ಗಡತ್ತ ಊಟ ಮಾಡೋದ್ರೆ ಒಂದ್ ಎರಡು ರೌಂಡ್ ವಾಕಿಂಗ್ ಮಾಡು ಅಂತ ದೊಡ್ಡವ್ರು ಹೇಳಿದ್ರು. ನಾಳೆಯಿಂದ ನಾವು ಅದನ್ನ ಟ್ರೈ ಮಾಡ್ಬೇಕಲ್ಲ. ಹ್ಮ್ ಮಾಡೋಣ ಮಾಡೋಣ, ಇನ್ನು ಬೇಜಾನ್ ಟೈಮ್ ಇದೆ.
ರೀ ಹಾಲು.
ಇದೆ ಅಂತ ಏಯ್, ನಂದೇನ್ ಹೊಟ್ಟೆ ಅನ್ಕೊಂಡಿದ್ಯಾ ಇಲ್ಲ ಗುಂಡುಕಿರೋ ಗುಡಾಣ ಅನ್ಕೊಂಡಿದೀಯೇ? ಆ ಅಕ್ಕಿ ಜ್ವಾಳ ರಾಗಿ ತುಂಬ್ದಂಗೆ ಅನ್ನಗಳು, ಸಾಂಬಾರ್ಗಳು, ಹಪ್ಳಗಳು, ಪಲ್ಯಗಳು, ಹೋಳಿಗೆಗಳು, ಚಿರೋಟಿಗಳು, ತುಪ್ಪಗಳು, ಬೆಣ್ಣೆಗಳು ತುಂಬ್ತಾನೆ ಇದೆಯಲ್ಲೇ. ಆ
ಮಲಗ್ಬೇಕಾದ್ರೆ ಹಾಲ್ ಕುಡ್ದ್ ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ.
ಯಾಕೆಂದ್ರೆ ಆಲ್ರೆಡಿ ಹೊಟ್ಟೆ ಫುಲ್ ತುಂಬಿ ತುಳುಕ್ತೈತೆ, ನೀನು ಯಾವ್ದು ಬೇರೆ ತಂದ್ಕೊಟ್ಬಿಟ್ಲು. ಈ ಅಲೆ ಅಂದ್ರೆ ಒಂದಪ್ಪ ಒಳಗ್ ಹೋದ್ರೆ ಸಮುದ್ರದಲ್ಲಿ ಬರೋ ಅಲೆಗಳ ತರ ಹೊಟ್ಟೆನಲ್ಲಿ ಅಲೆಗಳು ಬರೋಕ್ ಶುರು ಆಗ್ಬಿಡುತ್ತೆ ಕಣೆ. ಮಧ್ಯರಾತ್ರಿ ಸುನಾಮಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಏನಾಗಲ್ಲ, ತಗೊಳ್ಳಿ ಕುಡೀರಿ.
ಅಯ್ಯ ಆಗಲ್ಲ ಅಂತಿದ್ರೆ ಇದೊಳೆ ಮತ್ತೆ ಅದ್ರ ಅಲ್ಲಿಡು, ಅಲ್ಲಿ ಅಲ್ದಲ್ಲಿ ಇಲ್ಲಿ ಕೂತ್ಕೋ ಇಲ್ಲಿ.
ಬೇಡ, ನನ್ ಮಾಡಕ್ಕೆ ತುಂಬಾ ಕೆಲ್ಸಗಳಿದೆ. ನೀವ್ ಹಾಲ್ ಕುಡಿಯಲ್ಲ ಅಂತ ಹೇಳಿದ್ರೆ ಅದ್ ಇಲ್ಲೇ ಇಟ್ಟಿರ್ತೀನಿ, ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಲೇ ಲೇ ಲೇ, ತೊಳೆದು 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 ತೊಳೆಯಮ್ಮಾಗೋಗಿದ್ಯಾ ನೀನು. ಆ ದೇವರಿಗೆ ಒಂದು ನೂರ ನಲವತ್ಮೂರು ಥ್ಯಾಂಕ್ಸ್ಗಳು.
ಯಾಕೋ?
ಕೆಲ್ಸ ಮಾಡ್ಕೊಂಡ್ ಮಾಡ್ಕೊಂಡೆ ಎಷ್ಟು ಪೈನ ಕಾಣಿಸ್ತಾ ಇದೆಯಲ್ಲ. ಏಸಿನಲ್ಲಿ ಕೂತಿದ್ರೆ ಬಾರಲ್ಲಿ ಔತ್ಕೊಂಡು ಬಾಟ್ಲಲ್ಲಿ ಅಮಲ್ಕೊಂಡಿರೋ ವೈನ್ ತರ ಕಾಣ್ತಿದ್ದೆ. ರೋಸ್ ತರ ತುಟಿಗಳಲ್ಲಿ ಪೋಸ್ ಕೊಡ್ತಾ ನಿಂತಿದ್ಯಲ್ಲ ಮೀನಮ್ಮ. ತುಪ್ಪದಲ್ಲಿ ಅದ್ದಿರೋ ಮುದಿಗಳು, ಕಣ್ಣಲ್ಲಿ ಅಮಲ್ಕೊಂಡಿರೋ ನಿದ್ಗಳು, ಚಂದ್ರಲ್ಲಿ ತುಂಡಾಗಿರೋ ನನ್ನ ಮೀನನ್ ಕಣ್ಣುಗಳು. ಹಿಂಗ್ ನಿಂತಿರೋದು ನೋಡ್ತಾ ಇದ್ರೆ ರತಿ ಮನ್ಮಥನ ಕತೆ ನೆನಪಾಗತ್ತೆ ಕಣೆ ಮೀನ.
ರೀ
ಹ್ಞೂನ್ರಿ. ಲೇಯ್, ನೀನು ವಾಷಿಂಗ್ ಪೌಡರ್ ನಿರ್ಮಾ ತರ ಇರೋ ಬದಲು ಅಶೋಕ ವರ್ಮ ಆಸ್ಥಾನದಲ್ಲಿರೋ ದಂತದ ಗೊಂಬೆ ತರ ಇದ್ಬಿಡೆ. ಹಾರಿಸ್ಕೊಂಡು ಓಡಿಸ್ಕೊಂಡು ದಿನಕ್ಕೆ ನಾಲ್ಕ್ ನಾಲ್ಕು ಗಂಟೆ ಡ್ಯುಯೆಟ್ ಆಡಿ ಒಂದೇ ಒಂದ್ ವರ್ಷದಲ್ಲಿ ಅವಳಿನೋ ತ್ರಿವಳಿನೋ ಫೋರ್ವಳಿನೋ ಮಕ್ಳುಗಳು ಮಾಡ್ಕೊಂಡು ನಿನ್ ಕಂಕಳಲ್ಲಿ ಎರಡು ನನ್ ಕಂಕಳಲ್ಲಿ ಎರಡು ಅಂತ ಅನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ಬಿಡೋಣ. ಟೈಮ್ ಪಾಸ್ ಏನಂತೀಯ?
ಏನೇನ್ ಆಸೆ ಇಟ್ಕೊಂಡಿದ್ದೀರೋ ಅದೆಲ್ಲ ಆಗೋ ಟೈಮಲ್ಲಿ ಆಗುತ್ತೆ. ಮದ್ವೆ ಆದ್ ಹೆಂಗ್ಸು ಶೋಕಿ ಮಾಡ್ಕೊಂಡು ಓಡಾಡ್ತಿದ್ರೆ ಸಂಸಾರ ಮಾರ್ಕೆಟ್ ಫ್ಲೇವರ್ ಹತ್ಬಿಡತ್ತೆ. ಅಂದಾಗೆ ನಿಮ್ಗೆ ಅಂತ ಏನೋ ತಂದಿದೀನಿ.
ನನಗೆ ಬ್ಯಾಡ.
ಯಾಕೆ?
ವೆಂಕಟೇಶ್ವರನ್ ಪಕ್ಕ ಮಹಾಲಕ್ಷ್ಮಿನೇ ಇರ್ಬೇಕಾದ್ರೆ ನೂರು ರೂಪಾಯಿ ನೋಟ್ ಯಾರಾದ್ರೂ ಆಸೆ ಪಡ್ತಾರೇನೆ? ಆ?
ಹ್ಮ್ ಏನು ಸಾಹೇಬ್ರು ಫುಲ್ ಸ್ವಿಂಗ್ ಅಲ್ಲಿ ಇದೀರಾ?
ಇರ್ಬೇಕಮ್ಮ, ನಶರಾಣಿ ಪಕ್ಕದಲ್ಲಿ ಇರ್ಬೇಕಾದ್ರೆ ಸರ್ಕೆಲ್ಲ ಕೊಡಲ್ಲ ನೀವುಗಳು.
ಯೋ ಮಗು, ಅದೇ ಗಂಡಲ್ಲಿ ಇರ್ತೀರಾ ಅಲ್ವಾ ನೀವು?
ಅಯ್ಯನೇ, ಹೊಟ್ಟೆಗಂತ ಹಾಕೋತಾ ಇಲ್ಲ, ನೆತ್ತಿ ಮೇಲೆ ಆದ್ರೆ ಹಾಕೋತೀನಿ, ಬೀತಿರ್ಲಿ ಬಿಡ ಬಿಡಲಿ.
ಹ್ಮ್ ನಾನೇನ್ ತಂದಿದ್ದೀನಿ ಅಂತ ಕೇಳಲ್ವಾ?
ಆಯ್ತು ಕೇಳ್ದೆ ಸೋಲಮ್ಮ, ತಗೊಳ್ಳಿ ನಿಮ್ದೆ.
ಕೈ ಹಿಡೀರಿ, ಕಣ್ಮುಚ್ಬೇಕು,
ಇದು ಬೇರೆ ಆಯ್ತು ಅಷ್ಟೇ.
ನೀಟಾಗಿ ಹಿಡೀರಿ.
ಹ್ಮ್
ಹಾ, ಇವಾಗ ನೋಡಿ,
ಇದೇನೇ ಇದು?
ನನ್ ರಾಜ್ಕುಮಾರ ಅಲ್ವಾ, ನಿಮ್ಗೆ ಯಾವ ದೃಷ್ಟಿನೂ ಬೀಳ್ಬಾರ್ದು ಅಂತ ಇದನ್ನ ಹಾಕಿ.
ಲೇ ಇದ್ದಂಡಿ ಡ್ರೈವರ್ ಕಣೆ ನಾನು, ನನಗೆ ಯಾವ ದೃಷ್ಟಿನೇ ಬೀಳುತ್ತೆ? ನಮ್ಮ ದೃಷ್ಟಿ ಪೂರ್ತಿ ನಾವು ಹೋಗೋ ದಾರಿ ಮೇಲೆ ಇರ್ಬೇಕು, ಆಯ್ತಾ? ನೋಡು, ಒಂದ್ ನಿಂಬೆ ಹಣ್ಣು ಎರಡು ಮೆಣಸಿನ್ಕಾಯಿ ಕಟ್ಕೊಂಡಿರೋ ನಮ್ ಕಾರ್ ಒಳಗೆ ಇರ್ತೀವಿ, ಆಯ್ತಾ? ನಮಗೆ ಯಾವ ದೃಷ್ಟಿ ಆಗುತ್ತೆ ಅಂತ ಇದ್ ಯಾಕ್ ಬೇಕು?
ರೀ, ನಮ್ಗೋಸ್ಕರ ನೀವು ಹೋರಾಡ್ತೀರಾ, ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೆ ನಾನು, ನಾನ್ ಚೆನ್ನಾಗಿದ್ರೆ ನಿಮ್ ಮನೆ, ನಿಮ್ ಮನೆ ಚೆನ್ನಾಗಿದ್ರೆ ಮಾವ, ಮಾವ ಚೆನ್ನಾಗಿದ್ರೇನೆ ಎಲ್ಲ.
ನಾನು ಏನೇನೋ ಹೇಳಿ ನಿನ್ ಕಾಲು ಗೆಜ್ಜೆ ಕಟ್ತಂಗೆ ನೀನು ನನ್ನ ಕೈ ಗೆಜ್ಜೆ ಕಟ್ತಾ ಇದೀಯಾ. ಹ್ಮ್ ಆಯ್ತು ಬಿಡು, ಕೈಯಲ್ಲೇ ಹಂಗೆ ತಕತೈ ತಕತೈ ಅಂತ ಭರತನಾಟ್ಯ ಆಡ್ಬಿಡ್ತೀನಿ ಅತ್ಲಾಗೆ.
ರೀ, ಹಾಗೆಲ್ಲ ಹೇಳ್ಬಾರ್ದು, ತಪ್ಪು. ರಕ್ಷೆನೂ ಇದೆ, ರಕ್ಷಣೆನೂ ಇದೆ ಆಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬಂದಿದ್ದೀನಿ. ಇನ್ಮೇಲೆ ಯಾವಾಗ್ಲೂ ನಿಮ್ ಕೈಲೇ ಇರ್ಬೇಕು.
ಆಯ್ತು.
ಆ ತೆಗಿಬಾರ್ದು.
ಆಯ್ತು.
ಪ್ರಾಮಿಸ್?
ಹ್ಮ್ ಪ್ರಾಮಿಸ್.
ಸರಿ ಆಯ್ತು, ನೀವು ಮಲ್ಕೊಳ್ಳಿ, ನಾನು ಹೋಗಿ ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಆ ಅತ್ತೆ ಹೇಗಾರ ಹಂಗೆ ಪೊಂಗ್ಳಿಸ್ಬಿಡ್ತೀನಿ ತೇರಿತ್ತು ಅಂತಂದು. ಲೇ, ಏನೇ ಒಂದ್ ಸ್ವಲ್ಪ ಟೈಮ್ ಸಿಕ್ಕಿದೆ, ಗಂಡನ ಹತ್ರ ಕೂಚೋಳಣ, ಅವನನ್ನ ತಬ್ಕೊಂಡು ಏನಾದ್ರು ಮಾತಾಡೋಣ, ನನ್ ದುಃಖ ಎಲ್ಲ ಹಂಚ್ಕೊಳ್ಳೋಣ, ಆ ಇದೆಲ್ಲ ಏನಿಲ್ಲ, ಸೀದಾ ಹೋಗೋದು ನನ್ ಪಾತ್ರೆ ಉಚ್ಕೊಳ್ಳಲ್ಲ ಅಂತಂತಾಳೆ. ಬರ ಇಲ್ಲಿ ಮಲ್ಕೊಳ್ಳೆ, ಬರ ಇಲ್ಲಿ.
ರೀ.
ಆಯ್ ಮನಿ ಕೊಳೆ ಅತ್ತೆ, ನಾನೇನಿಲ್ಲ ಆಮೇಲೆ ಹೋದು ನಿಂದಾಕೋ ಕಮಾನು ಡಾರ್ಲಿಂಗ್ ಹೇಳ್ಬೇಕು. ಅಯ್ಯೋ ಅಯ್ಯೋ ಡೌನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೆ ನಿನ್ಗೆ, ರಾತ್ರಿ ಆಯ್ತು ಮನಗೋಣ ಇಂದು ನಮ್ಮ ಶೋಭಾನ.
ಅಯ್ಯೋ ಅಯ್ಯೋ.
ಆಯ್ತೇನೆ.
ಅಯ್ಯೋ ಇರಿ ಅತ್ತೆ, ನೆಲ ತೊಳೆಯೋದೇನು ಎಮ್ಮೆ ಮೈ ಉಜ್ದಂಗೆ ಅನ್ಕೊಂಬಿಟ್ರಾ? ಸ್ವಲ್ಪ ತಾಗತ್ತೀರಿ.
ಊರಿಗೆ ಬರೇ ಛತ್ರಿ, ನಿನ್ ಕೈಲಿ ಎಮ್ಮೆನು ತೊಳಸ್ತೀನಿ.
ಆಗಲ್ಲ ಅಂದ್ರೆ ಏನ್ ಮಾಡ್ತೀರಾ?
ನನ್ನ ಆಸ್ತಿನಿ ಕಿಲುಕ್ ಕಾಸು ನಿನ್ ಕಿಸೆ ತುಂಬಾ ಬಿಡಲ್ಲ ಕಣೆ ನಾನು. ಏಯ್, ನನ್ನ ಹತ್ರ ನಿನ್ನ ಆಟನ ನಡೆಯಲ್ಲ ಮಂಡ್ರಗಪ್ಪೆ.
ಅನ್ನಿ ಅನ್ನಿ ಅತ್ತೆ, ಮಂಡ್ರ ಗಪ್ಪೆ ಅಂತನಾದ್ರೂ ಅನ್ನಿ, ಮಂಡೋದರಿ ಅಂತನಾದ್ರೂ ಅನ್ನಿ, ಪರವಾಗಿಲ್ಲ.
ಈಗೇನು ಹಿಂಗೆ ಮಾತಾಡ್ತಾ ನಿಂತ್ಕೋತೀಯ, ನನ್ನೆಲ್ಲ ತೊಳಿತೀಯ?
ಆಯ್ತು ಆಯ್ತು ಇರಿ. ಕಿತ್ತೋಗಿರೋ ಕ್ಯಾಸೆಟ್ ತರ ಪಡಿದ್ದೇ ಪಾಡೋದು ಪಡಿದ್ದೇ ಪಾಡೋದು.
ಅದಲ್ಲಿ ನಿನ್ ಸೊಸೆ
ಡಬ್ಬಿಂಗ್ ಹೋಗಿದ್ದಾಳೆ ಅಂತ ಹೇಳಿದ್ನಲ್ಲ.
ಏ ಅವಳಲ್ಲೇ
ಸದ್ಯಕ್ಕೆ ಅದೊಂದೇ ನನ್ ಸೊಸೆ.
ಚೆನ್ನಾಗ್ ಬಾರ್ಸ್ತಾ ಅಂದ್ರೆ ನಿನ್ ಮುಖನ ಕಂಡಿ ನೋಡಕ್ಕಾಗ್ಬಾರ್ದು. ಸೊಂಬೆ ಕರಿಯ ಕರಿಯ ಪೌಡ್ರನ್ನ.
ಏ ಪೌಡ್ರು, ಏ ರೋಹಿಣಿ ಬೇಗ ಬಾರೆ.
ಅಯ್ಯೋ
ಅಜ್ಜಿ
ಬಂದಣ್ಣ ಬಾ, ಕುಕ್ಕುರ್ಗಾಲಲ್ಲಿ ಕೂತ್ಕೊಂಡು ರಂಗೋಲೆ ಬಿಡು.
ಅಯ್ಯೋ ಅತ್ತೆ, ಇವಳಿಗ್ ರಂಗೋಲಿ ಹಾಕಕ್ ಬರಲ್ಲ, ಸುಮ್ನೆ ಹಿಂಗ್ ಚೆಲ್ಬಿಡ್ತಾಳೆ, ಲಕ್ಷಣವಾಗೇ ಇರಲ್ಲ.
ಬಿಡ್ತಾಳ, ನೀನ್ ಇದ್ಯಲ್ಲ ಹೇಳ್ಕೊಡು.
ಫೀಸ್ ಕೊಡ್ತಾಳ ಕೇಳಿ.
ಏಯ್, ನಿನ್ ಮುಖಕ್ಕೆ ಫೀಸ್ ಬೇರೆ ಕೇಳು. ಫೀಸ್ ಕೊಡಕ್ಕೆ ಇದನ್ನ ಡ್ಯಾನ್ಸ್ ಕ್ಲಾಸ್ ಅನ್ಕೊಂಡ. ಸರಿ ಸರಿ, ನಾನ್ ಇವ್ರಿಗೆ ಹೇಳ್ಕೊಡ್ತೀನಿ, ನೀನ್ ಹೋಗಿ ಪೂಜೆಗೆಲ್ಲ ರೆಡಿ ಮಾಡು. ಹೌದು, ಎಲ್ಲೋದ್ನ ಮನೋಜ?
ಮನೋಜ ಪಾಪ ಮಗು ಅದು, ಇವತ್ತು ಡೀಲರ್ನ ನೋಡಕ್ಕೆ ನಿನ್ನೆನೆ ಹೈದರಾಬಾದ್ ಹೊಟ್ಟೋಗ್ಬಿಟ್ಟ.
ಹೌದು ಕಣೆ, ನೀನ್ ಪಾಪನೇ ಕಣೆ ಅದು. ಆ ಪಾಪ, ಅಯ್ಯೋ ಅದು ಇವತ್ ನಿಂಗೆ ಅರ್ಥ ಆಗಲ್ಲ. ಹೋಗ್ ಹೋಗು.
ಹ್ಮ್ ಇರಿ, ಕೈಕಾಲ್ ತೊಳ್ಕೊಂಡ್ ಹೋಗ್ತೀನಿ.
ತೊಳ್ಕೊ ತೊಳ್ಕೊ, ಪಲ್ಕೆ ಆ ಕಡೆ ಹಾಕು.
ಏ ನಮ್ಮತ್ತೆ ಹೇಳಿದ್ರಲ್ಲ, ಪೊರ್ಕೆನ ಆ ಕಡೆ ಹಾಕ್ಬಿಟ್ಟು ಚೆನ್ನಾಗ್ ಕೂತ್ಕೊಂಡು ರಂಗೋಲಿ ಬಿಡ್ಸು, ಅವ್ರು ಹೇಳ್ಕೊಡ್ತಾರೆ ಅಂತ ಹೇಳಿದಾರಲ್ಲ, ನೋಡ್ ಕಲ್ತ್ಕೋ. ಹ್ಮ್
ಬಾ ಬಾ, ಸೆರ್ಗೆತ್ಕೋ, ನೆಂದೋಗುತ್ತೆ.
ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಹೂವನ್ನು ಸುತ್ತಕೊಟ್ಟು ಭಗವಂತನ ಪಾದಕ್ಕಾಗಿ ನಮಸ್ಕಾರ ಮಾಡ್ಕೊಳ್ಳಿ.
ಮೀನಾ, ಎಲ್ರಿಗೂ ಪ್ರಸಾದ ಕೊಟ್ರಿ.
ಎಲ್ಲಿ ತನಕ ಬರ್ಲೇ ಇಲ್ಲ ಎಷ್ಟೊತ್ತಾದ್ರು?
ನಂಗೂ ಗೊತ್ತಿಲ್ಲ ಕಣೆ, ಫೋನ್ ಮಾಡಿದ್ದೆ, ಬರ್ತೀನಿ ಪೂಜೆ ಎಲ್ಲ ಆಗ್ಲಿ ಅಂತ ಹೇಳಿದ್ಲು.
ಅಮ್ಮ, ಪೂಜೆ ಆದ್ಮೇಲೆ ಬಂದು ಏನ್ ಮಾಡ್ತಾಳ ಅವಳು?
ನಾನು ಅದ್ನೇ ಕೇಳ್ದೆ ಅಕ್ಕ, ಆದ್ರೆ ಪೂಜೆಗೆ ಹೋಗಿಲ್ಲ, ಆಮೇಲೆ ಬರ್ತೀನಿ ಅಂತ ಹೇಳೋದು.
ಅವ್ರ ಮನೆಗ್ ಮಾತ್ರ ಸೂರ್ಯ ಹುಟ್ಟೋಕು ಮುಂಚೆ ಬಾ ಅಂತ ಹೇಳ್ತಾಳೆ. ಬರ್ಲಿ ಬರ್ಲಿ, ಮೌರ್ಯ ಹಬ್ಬ ಇದೆ ಅವಳಿಗೆ.
ನಾನು ಹೋಟೆಲ್ಗೆ ಹೋಗ್ತೀನಿ, ಬರ್ತಾ ಹಂಗೆ ಶ್ರುತಿನೂ ಕರ್ಕೊಂಡ್ ಬರ್ತೀನಿ. ಊಟದ ಟೈಮ್ ಕರೆಕ್ಟಾಗಿ ಬಂದ್ಬಿಡ್ತೀನಿ.
ಬೇಗ ಬರ್ಬೇಕು, ಮರಿಬೇಡ.
ಹ್ಮ್ ಸರಿ ಅದ್ಗೆ. ಅದೇ ಸ್ವಲ್ಪ ಹೊತ್ತು ಬಂದ್ಬಿಡ್ತೀನಿ.
ಸರಿ ಸರಿ, ಬೇಗ ಬನ್ನಿ.
ಬಾಯಪ್ಪ.
ಹಲೋ, ಹೇಳಿ ಸರ್. ಹೌದಾ? ಅಯ್ಯೋ, ಅದು ನಮ್ಮಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ವ್ರತ ಇಟ್ಕೊಂಡಿದ್ವು. ಆಗ ಆಯ್ತು ಸರಿ, ಇರಿ, ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ. ಪ್ರಿಯಾ, ಸ್ವಲ್ಪ ಕಾರ್ ತೆಗಿ ನಡಿ.
ಯಾಕ್ರಿ?
ನನ್ನ ಹತ್ರ ಒಂದಷ್ಟು ಬಿಲ್ಸ್ ಇದೆ, ಅದು ಒಂಚೂರು ಲೆಕ್ಕಾಚಾರ ಮಾಡ್ಬಿಟ್ಟು ಬರ್ಬೇಕು.
ಇಂಥ ದಿನ ಅದನ್ನೆಲ್ಲ ಇಟ್ಕೊಂಡ್ರೆ ಹೆಂಗೋ?
ಇವತ್ತು ಕೆಲಸ ಏನಿರ್ಲಿಲ್ಲಮ್ಮ, ಏನೋ ಸಡನ್ ಆಗಿ ಕರೆದು ಬಿಟ್ಟಿದ್ದಾರೆ ಅಷ್ಟೇನೆ.
ಬಂಕ್ ಹಾಕ್ಬಿಟ್ರೆ ಆಗಲ್ವೋ? ಅಲ್ಲ, ನೀನ್ ಬಂಕ್ ಹಾಕಕ್ ಆಗಲ್ಲ ಗೊತ್ತು ಬಿಡು. ಸರಿ ಆಯ್ತು, ನಡಿ ಹೋಗೋಣ. ಚಲ್ ಚಲೋ ಲಕ್ಕಿ, ಹಿಂಗಾಸಿ ಹೋಗಿ ಹಂಗಾಸಿ ಬಂದ್ಬಿಡ್ತೀವಿ ಆಯ್ತಾ?
ಸರಿ ಸರಿ, ಬೇಗ ಬಂದ್ಬಿಡಿ.
ಬಟ್ಟೆ ಬದಲಾಯಿಸ್ಕೊಂಡು ಹೋಗೋಣ ನೋಡಿ.
ಹೌದು, ಈಗ ತಾನು ವ್ರತ ಆಗಿದೆ, ಪೂಜೆ ಅಂತ್ಯಾ, ಹೋಗಿದ್ ಬರೋಣ ಬಾ.
ಏ ಮೇಕಪ್ ಅತ್ತೆ, ಮನೋಜಿಗೆ ಫೋನ್ ಮಾಡಿ ಯಾವಾಗ ಬರ್ತಾನೆ ಬೆಂಗಳೂರಿಗೆ ಅಂತ ತಿಳ್ಕೊ.
ಸರಿ.
ಏ ಮೀನಾ, ಅಡಿಗೆ ಕತೆ ಏನು?
ಕುಕ್ಕರ್ ಎಲ್ಲ ಕೂಗಿದೆ, ಒಬ್ಬಟ್ಟು ಬಿಸಿ ಮಾಡ್ಬೇಕಷ್ಟೇ.
ಹೋಗ್ ಶಾಂತಿ, ಹೋಗಿ ಅವಳಿಗೆ ಸಹಾಯ ಮಾಡು.
ಆ ಬಂದ್ಬಿಡಿ. ಅಲ್ಲ, ಇವಳಿಗೆ ನಾನ್ ಅಸಿಸ್ಟೆಂಟಾ? ಬಂದಿದಾರಲ್ಲ ಅವರಮ್ಮ, ಅವ್ರು ಸಹಾಯ ಮಾಡ್ತಾರ ಬಿಡಿ ಅಲ್ವಾ ಕುಸ್ಮಮ್ಮ ಅವ್ರೆ?
ಮಾಡೋಣ ಅಮ್ಮ, ಅದ್ರಲ್ಲಿ ಏನಿದೆ?
ಅದ್ರಲ್ಲೇ ಎಲ್ಲ ಇರೋದು, ನಿಮಗ್ ಗೊತ್ತಿಲ್ಲ ಅಷ್ಟೇ. ಹೋಗಿ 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 ದುಡೀರಿ. ಹ್ಮ್
ಮೀನಾ ನಡಿ, ಅದೇನ್ ಮಾಡೋಣ.
ಮೀನಾ ಅಲ್ಲಡವ, ನಿನ್ ತಂಗಿ ಬಂದ್ಲು.
ಏ ಮೇಕಪ್, ಒಂದ್ ಲೋಟ ನೀರ್ ತಗೊಂಬಂದ್ಬಿಡಿ.
ಬಾ ಕನಕ. ಏಯ್, ಯಾಕೆ ಎಷ್ಟೊತ್ತು?
ಪಾಪ, ವಿಧಾನಸೌಧದಲ್ಲಿ ಐದನೇ ಫ್ಲೋರ್ ಅಲ್ಲಿ ಕುತ್ಕೊಂಡು ಕಷ್ಟಪಟ್ಟು ಚಪಾತಿ ಲಟ್ಟಿಸ್ತಿದ್ಲೇನೋ ಅಲ್ವೇನಮ್ಮ?
ಏಯ್, ಲಟ್ಟಂಗೆ ತಗೊಂಡ್ ಹಾಕ್ಬಿಡ್ಬೇಕು ಕಡೆ ನಿನ್ಗೆ. ನೆಟ್ಟಿಗೆ ಮಾತಾಡಕ್ ಬರಲ್ಲ ನಿಂಗೆ.
ಅತ್ತೆ, ನಾಲ್ಗೆ ಟ್ವಿಸ್ಟ್ ಆಗುತ್ತೆ, ಮಾತ್ ಹೆಂಗ್ ನೆಟ್ಟಿಗ್ ಬರುತ್ತೆ ಹೇಳಿ. ಆಯ್ತು ಆಯ್ತು ಬಿಡಿ, ನಂದೇನು ಬಾಯಿ ಮುಚ್ಕೊಂಡಿರ್ತೀನಿ, ಅವ್ರವ್ರೇ ಮಾತಾಡ್ಕೊಳ್ಳಿ.
ಏ ಕನಕ, ಯಾಕೆ ಒಂಥರ ಇದ್ಯಾ?
ಏನೇ ಆಗಿರೋದ್ ನಿನ್ಗೆ? ಎಲ್ರು ಮಾತಾಡ್ತಿಲ್ವಾ? ಯಾಕ್ ಲೇಟು?
ಬಂದಿರೋದೇ ದೊಡ್ಡ ವಿಷಯ, ಅದು ಇನ್ಮೇಲೆ ಯಾವತ್ತೂ ಬರಲ್ಲ ಅಂತ ಹೇಳೋದಿಕ್ ಬಂದಿದ್ದೀನಿ.
ಯಾಕೆ ಏನೇನೋ ಮಾತಾಡ್ತಿದ್ಯಾ?
ಏನೇ
ನೆಟ್ಟಿಗಿರೋ ಮಾತುಗಳು ಅಂದ್ರೆ ಇದೆ, ಕೇಳಿಸ್ಕೊಳ್ಳಿ.
ನಾನ್ ಕೇಳಿಸ್ಕೊತಾ ಇದ್ದೀನಿ, ನೀನ್ ಬಾಯ್ ಮುಚ್ಕೊಂಡ್ ಸುಮ್ನೆ ನಿಂತ್ಕೊ.
ಕನಕ, ಯಾಕೆ ಏನೇನೋ ಮಾತಾಡ್ತಿದ್ಯಾ?
ಜೋಳನ ಕುಟ್ಲಿ ಚಚ್ಲಿ ಎತ್ತು ಬಿಸಾಕ್ಲಿ ತಡ್ಕೋತಾನೆ ಇರುತ್ತೆ. ಅದೇ ಕಾದ್ ಬಾಂಡ್ಲಿಗೆ ಹಾಕು, ಸಿಡ್ದೆ ಸಿಡಿಯುತ್ತೆ, ಇನ್ನೊಂದ್ ರೂಪ ತೋರ್ಸೇ ತೋರ್ಸುತ್ತೆ.
ನೀನ್ ಇನ್ನೊಂದ್ ರೂಪ ತೋರ್ಸೋಂತ ತಪ್ಪು ಏನಾಗಿದೆ ನನ್ನಿಂದ? ಏನಾದ್ರೂ ಸಮಸ್ಯೆನಾ? ಅದೇನು ಅಂತ ಕೇಳ್ಬೋದಾ?
ನೀನ್ ಕೇಳ್ದೆ ಹೋದ್ರು ಹೇಳ್ತೀನಿ. ಅಕ್ಷರ ತಪ್ಪಾದಾಗ ಕೈ ಹಿಡ್ದು ತಿತ್ಸೋಳು ತಾಯಿ, ಹೆಜ್ಜೆ ತಪ್ತಿದ್ದಾಗ ಅದೇ ಕೈನ ಹಿಡ್ದು ಸರಿಯಾಗಿ ದಾರಿಗೆ ನಡ್ಸ್ಬೇಕಾಗಿರೋಳು ಹೆಂಡತಿ. ನಿನ್ ಗಂಡನ್ ವಿಷಯದಲ್ಲಿ ತಾಯಿ ಹೆಂಡತಿ ಇಬ್ರು ಸರಿ ಇಲ್ಲ ಅನ್ನೋದು ತೋರಿಸ್ಬಿಟ್ಟೆ.
ಏಯ್, ನಿನ್ನೆ ಸೌತೆಕಾಯಿ ಸೈಜ್ ಅಲ್ಲಿರೋ ಸೌದಾಮಿನಿ ನನ್ನ ಬಗ್ಗೆ ಏನಾದ್ರು ನಾಲ್ಗೆನ್ ಹರಿಬಿಟ್ರೆ ಮುರ್ದು ಮಜ್ಜಿಗೆ ಹುಳಿಯಲ್ಲಿ ಹಾಕೊಂಡ್ ತಿನ್ಬಿಡ್ತೀನಿ.
ಒಂದ್ ನಿಮಿಷ, ಇದನ್ನ ನಾನ್ ಸರಿ ಮಾಡ್ತೀನಿ. ಏಯ್ ಕನಕ, ಕಾವೇರಿರೋ ಬಾಯಿಗೆ ಕಾವೇರಿ ಸುರಿದ ಹಾಗೆ ಯಾರ ಎದುರುಗಡೆ ಏನ್ ಮಾತಾಡ್ತಿದ್ಯಾ ನೀನು? ಅದಕ್ಕೋಸ್ಕರನೇ ಕಾಯೋ ಜನ ಇದಾರೆ ಇಲ್ಲಿ. ಮೀನಾ ಬದುಕೇನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ?
ಹಾಗಾದ್ರೆ ನನ್ ಜೀವನ ಏನಾದ್ರೂ ಪರವಾಗಿಲ್ಲ ಅಮ್ಮ.
ಏ ಕನಕ, ಸುಮ್ನೆ ಬಡ್ಕೋತಿರ್ಬೇಡ, ಮೊದ್ಲು ವಿಷಯ ಏನಂತ ಹೇಳು. ಇಷ್ಟ್ ದಿನ ಬಾವ ಬಾವ ಅಂತ ಹೇಳ್ತಿದ್ದೋಳು, ಇವಾಗ ನಿನ್ ಗಂಡ ಅಂತ ಹೇಳೋ ಮಟ್ಟಕ್ ಬಂದ್ಬಿಟ್ಟಿದ್ಯಾ?
ಆ ಭಾವನೆ ಸತ್ತೋಯ್ತು ಅಕ್ಕ. ಇನ್ಮೇಲೆ ನಿನ್ ಗಂಡನ್ಗೂ ನನ್ಗೂ ಯಾವ ಬಾಂಧವ್ಯನೂ ಇಲ್ಲ.
ಅಲ್ಲಿ ನಿನಗೋಸ್ಕರ ನೂರಾರು ಜನ ಕಾಯ್ತಾ ಇದಾರೆ, ನೀನ್ ನನ್ಗೊಬ್ಬನಿಗೋಸ್ಕರ ಯಾಕಮ್ಮ ಕಾಯ್ತಾ ಇದೀಯಾ?
ಇಲ್ಲ ಬಾಬಾ, ನೀವಿಲ್ದೆ ನಿಮ್ ಆಶೀರ್ವಾದ ಇಲ್ದೆ ನಾನ್ ತಾಳಿ ಕಟ್ಟಿಸ್ಕೊಳಲ್ಲ. ಅಯ್ಯೋ ಅಯ್ಯೋ, ಏನಾಗಿದೆ ನಿನ್ಗೆ?
ಎಲ್ಲಿ ಅಕ್ಕ ನಿನ್ ಗಂಡ? ಅವ್ರ ಜೊತೆನೆ ಮಾತಾಡ್ಬೇಕು ಅಂತ ಬಂದೆ. ಪೂಜೆ ಮಧ್ಯದಲ್ಲಿ ಬಂದು ತೊಂದ್ರೆ ಮಾಡಕ್ ನಂಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ತಂಗಿಯಾಗಿ ಅದ್ ಒಂದೇ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡೆ.
ಕನಕ, ನನಗ್ ನಿನ್ ಮಾತ್ ಅರ್ಥನೇ ಆಗ್ತಿಲ್ಲ ಕಣೆ. ದೇವ್ರ ಪೂಜೆ ಅಂದ್ರೆ ಮನ್ಸನ್ನ ಶುದ್ಧ ಮಾಡ್ಕೊಂಡ್ ಬರ್ಬೇಕು, ಯುದ್ಧ ಮಾಡೋಳ್ ಹಾಗ್ ಬರ್ಬಾರ್ದು. ಬಾವ ಬಾವ ಅಂತ ಖುಷಿಯಾಗಿ ಬರ್ಬೇಕಾದವಳು ನೀನು ಜಗಳ ಕಾಯಕ್ಕೆ ಅಂತಾನೆ ಬಂದೋಳ್ ಹಾಗ್ ಕಾಣಿಸ್ತಿದ್ಯಾ?
ವಾಸಿ ಅಕ್ಕ, ನಾನು ಜಗಳ ಕಾಯೋದಿಕ್ ಬಂದಿದ್ದೀನಿ. ಆದ್ರೆ ವಾಸಿನೇ ಆಗದೆ ಇರೋ ಗಾಯ ಮಾಡಿರೋದು ನಿನ್ ಗಂಡ.
ನೋಡಮ್ಮ ಹುಡುಗಿ, ಇಂದ್ಲು ಒಂದು ಮಾತಾಡಿದ್ರೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ. ಸರಿಯಾಗಿ ಬಿಡಿಸಿ ಹೇಳು. ಆ, ನಮ್ ಸೂರ್ಯನಿಂದ ಯಾವತ್ತು ಯಾವ ತಪ್ಪು ಆಗಲ್ಲ. ಹಾ ತಿಳ್ಕೊ.
ಕ್ಷಮ್ಸಿ ಅಜ್ಜಿ, ನನ್ಗೂ ದೊಡ್ಡೋರಂದ್ರೆ ಭಯ ಭಕ್ತಿ ಇದೆ. ಆದ್ರೆ ಇದು ಒಂದ್ ವಿಷಯದಲ್ಲಿ ಮಾತ್ರ ನಾನ್ ನನ್ನ ಅಕ್ಕನ್ ಜೊತೆ ಮಾತ್ರ ಮಾತಾಡ್ಬೇಕು.
ಆಯ್ತಲ್ಲ ಲಕ್ಕಿ ಅಮ್ಮನವರು, ಚೇರಿದೆ ಬನ್ನಿ ಕುತ್ಕೊಳ್ಳಿ. ಅಲ್ಲಾತೆ ತುಂಬಾ ಹೊತ್ತಿಂದ ನಿಂತಿದ್ದೀರಲ್ಲ, ಇದಿನ್ನೂ ಹೋಗುತ್ತೆ, ಕೂತ್ಕೊಂಡು ಎಂಜಾಯ್ ಮಾಡಿ ಅಂದೆ. ಬೇಡ ಬಿಡಿ.
ಅಕ್ಕ, ಭಾವ ನನ್ ಮನೆಯವ್ರಿಗೆ ಒಡ್ಸಿದಾರೆ, ಅಕ್ಕ ಬೂದಿ ಎಲ್ಲ ಕಿತ್ತೋಗಿದೆ.
ಆ ನೋಡಿದ್ರ ಅತ್ತೆ ನಿಮ್ ಕೈ ಚಳಕ? <laughs> ನಿಮ್ ಕಂದಮ್ಮ ಯಾರಿಗೆ ಯಾವಾಗ ಬೇಕಾದ್ರೂ ಹೊಡಿತಾನೆ, ರಕ್ತ ಸಂಬಂಧ ಏನು ನೋಡಲ್ಲ, ರಕ್ತ ಬರೋವರೆಗೂ ಹೊಡಿ ಹಂಗೆ ಹೊಡೆದಿದ್ದ ನನ್ ಕಂದನಿಗೆ.
ಅತ್ತೆ ಒಂದ್ ನಿಮಿಷ ಇರಿ ಅತ್ತೆ. ಕನಕ ನಿಮ್ ಅಲ್ಲ, ನನ್ ಗಂಡ ಅಂತ ತಪ್ಪು ಮಾಡೋರಲ್ಲ ಅಮ್ಮ.
ಮಾಡಿದಾರಕ್ಕ, ನಾನ್ ಸುಳ್ಳು ಹೇಳಲ್ಲ.
ಅದನ್ನೇ ಅನ್ಕೊಂಡೆ, ಕನಕ ಯಾವತ್ತೂ ಇಲ್ಲ ಇವತ್ ಯಾಕ್ ಸುಳ್ಳು ಹೇಳ್ತಿದ್ದಾಳೆ ಅಂತ.
ಇದ್ ಸುಳ್ಳಲ್ಲ ಅಕ್ಕ, ಭಾವ ಹುಡುಗ್ರನ್ನ ಬಿಟ್ಟು ನನ್ ಗಂಡಂಗ್ ಹೊಡ್ಸಿದಾರೆ. ಆಮೇಲೆ ಕಾಪಾಡೋ ಹಾಗ್ ನಾಟಕ ಮಾಡಿ ಹೀರೋ ಅನ್ನಿಸ್ಕೊಳಕ್ಕೆ ಪ್ರಯತ್ನ ಮಾಡಿದಾರೆ.
ಪ್ರಯತ್ನ ಯಾಕೆ ಮಾಡ್ಬೇಕವ್ರು? ಆ ಅವ್ರ ಹೀರೋನೇ ಹಾಗೆ ಯಾರನ್ನೇನೋ ಬಿಟ್ಟು ಅರುಣ್ ಅವ್ರನ್ನ ಹೊಡ್ಸೋ ಪ್ರಯತ್ನ ಅವ್ರು ಮಾಡಲ್ಲ. ಅಥವಾ ಅರುಣ್ ಅವ್ರನ್ನ ಹೊಡ್ಸೋದಕ್ಕೆ ಹುಡುಗರ್ ಸಹಾಯ ಬೇಕು ಅನ್ನೋ ಮನ್ಸು ನನ್ ಗಂಡ ಯಾವತ್ತೂ ಮಾಡಲ್ಲ. ಹೊಡಿಬೇಕು ಅಂತ ಇದ್ರೆ ಅವರೇ ಹೊಡಿತಾರೆ.
ನನ್ ಮುಖ ನೋಡ್ಕೊಂಡ್ ಸುಮ್ನೆ ಆಗಿರ್ಬೋದು, ಆದ್ರೆ ಆ ಹುಡುಗ್ರನ್ನ ಬಿಟ್ಟು ಹೊಡ್ಸಿರೋದು ನಿನ್ ಗಂಡ.
ಏಯ್, ಬಾಯಿ ಮುಚ್ಚೆ ಸಾಕು. ನಡ್ತಿರೋದ್ ಏನು ಅಂತ ಗೊತ್ತಿಲ್ದಲೆ ಮಾತಾಡ್ಬೇಡ. ಇನ್ನೊಬ್ರ ಮನೆಗ್ ಬಂದು ನಡ್ಕೊಳ್ಳೋ ರೀತಿ ಇದು.
ತಪ್ಪು ಮಾಡ್ತಿದ್ಯಾ ಕನಕ ನೀನು?
ತಪ್ಪು ಮಾಡ್ತಿರೋದು ನಾನಲ್ಲ, ಇವಳ ಗಂಡ ಆ ಸೂರ್ಯ.
ಹಲ್ಲು ಎದುರಿಸ್ಬಿಡ್ತೀನಿ ಅವ್ರಿಗೆ ಎತ್ ಹಿಡ್ದು ಏನಾದ್ರು ಕರೆದ್ರೆ.
ಭಗವಂತ, ಏನ್ ನಡೀತಾ ಇದೆ ಇಲ್ಲಿ? ಮೀನಾ, ಏನೇ ಇದೆಲ್ಲ?
ಅಮ್ಮ, ರಸ್ತೆನಲ್ಲಿ ಅರುಣ್ ಅವರು ಮೂರ್ ಜನ ಕುಡುಕ್ರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅದೇ ಸಮಯಕ್ಕೆ ನನ್ ಗಂಡ ಹೋಗಿ ಅರುಣ್ ಅವ್ರನ್ನ ಕಾಪಾಡಿದ್ದಾರೆ. ಸುಸ್ತಾಗಿದ್ದೀರಾ, ನೀರ್ ಕುಡೀರಿ ಅಂತ ನನ್ ಗಂಡ ಹೇಳಿದ್ರೆ ಒಂದ್ thanks ಹೇಳ್ದಲೆ ಕೋಪ ಮಾಡ್ಕೊಂಡು ಹೊರಟೋದಾರ ಅವ್ರು. ಅದೇ ಇವ್ಳು ಬಂದು ನನ್ ಗಂಡನ್ ತಪ್ಪು ಅಂತ ಹೇಳ್ತಿದ್ದಾಳೆ.
ಈ ಕಥೆನ ನಿನ್ ಗಂಡನೇ ಹೇಳಿರ್ಬೇಕು.
ಆ, ನಿನ್ಗೆ ನಿನ್ ಗಂಡ ಕತೆ ಕತೆ ಹೇಳಿರೋದು.
ಅಂತ ಕರ್ಮ ನನ್ ಗಂಡನ್ಗಿಲ್ಲ.
ನನ್ ಗಂಡಂಗ್ ಏನೇ ಇದೆ ಅಂತ ಕರ್ಮ?
ಮೀನಾ, ಸ್ವಲ್ಪ ನಿಧಾನ ಕಣೆ, ಇದು ನಿಮ್ಮ ಅತ್ತೆ ಮನೆ.
ಅಮ್ಮ, ನನ್ ಗಂಡನ್ ಬಗ್ಗೆ ಯಾರೇ ಹಗುರಾಗ್ ಮಾತಾಡಿದ್ರು, ಜಾಗ ಯಾವ್ದೇ ಆಗಿರ್ಲಿ ಯಾರೇ ಆಗಿರ್ಲಿ, ಸುಮ್ನೆ ಅಂತೂ ನಾನ್ ಬಿಡಲ್ಲ.
ಗಂಡ ಅಂದ್ರೆ ಅಭಿಮಾನ ನಿನ್ನೊಬ್ಳಿಗೆ ಅಲ್ಲ ಅಕ್ಕ ಇರೋದು, ನನಗೂ ಇದೆ.
ತಪ್ಪಲ್ಲಮ್ಮ, ತಪ್ಪೇ ಅಲ್ಲ. ಗಂಡ ಅಂದ್ರೆ ಪ್ರೀತಿ, ವಾತ್ಸಲ್ಯ, ನಂಬಿಕೆ ಎಲ್ಲ ಇರ್ಬೇಕು.
ಆದ್ರೆ ಅವ್ರು ಹೇಳಿದ್ನೆಲ್ಲ ನಂಬೋ ಅಂತ ಮುಟ್ಟಾಳ್ತನ ಇರ್ಬಾರ್ದು. ಏಕಂತ ನೀನು ಬಾಳಿ ಬದುಕ್ಬೇಕಾದವಳು, ಹೀಗೆಲ್ಲ ದುಡ್ಡು ಮಾತಾಡ್ಬೇಡ ಕಣೆ. ಬಿಟ್ಟಾಕಿದಿನಲ್ಲ ನೋಡು, ದೇವ್ರ ಪೂಜೆ ಆಗಿದೆ, ಕೈ ಮುಕ್ಕು, ಪ್ರಸಾದ ಕೊಡ್ತೀನಿ. ಇವತ್ ಒಂದಿನ ತಾಳ್ಮೆಯಿಂದ ಇದೆ.
ಓ ಇರು ಇರು, ಸ್ವಲ್ಪ ತಾಳ್ಮೆಯಿಂದ ಇರು ಕಣಮ್ಮ. ನಿಮ್ಮ ಅಕ್ಕ ನಿಮ್ಮಮ್ಮ ಸೇರಿ ಒಬ್ಬಟ್ಟು ತಟ್ತಾರೆ, ನೀನು ಮಂಗಳಾರತಿ ತಗೊಂಡು ಒಬ್ಬಟ್ಟು ತಿನ್ಕೊಂಡು ಹೋಗುವಂತೆ. ಆ ಆ
ಏ ಸಕ್ಕೆ, ನಿನ್ ಬಾಯಿಗೆ ಏನೇ ಹಾಕ್ಬೇಕು?
ಆ ಒಬ್ಬಟ್ಟು ರೆಡಿ ಆಗುತ್ತೆ ಅತ್ತೆ, ಒಬ್ಬಟ್ಟೆ ಹಾಕ್ಬಿಡಿ, ತಿನ್ಕೋತೀನಿ.
ಜಾಗ್ರತೆ ಅಕ್ಕ, ಗಂಡ ಅಲ್ಲಿ ನರಳಾಡ್ತಿದ್ರೆ ನಾನಿಲ್ಲಿ ನಮಸ್ಕಾರ ಮಾಡಿ ಪ್ರಸಾದ ತಗೋಬೇಕಾ? ಅಷ್ಟಕ್ಕೂ ಅವ್ರ ಮಾತನ್ನ ನಂಬ್ದೆ ಇನ್ಯಾರ ಮಾತನ್ನ ನಂಬಬೇಕು? ಹಾ, ನಿನ್ ಗಂಡನ್ ಮಾತನ್ನ?
ನನ್ ಗಂಡ ಸುಳ್ಳು ಹೇಳಲ್ಲ ಅಮ್ಮ, ಅಲ್ಲಿ ಏನೋ ಬೇರೆನೆ ಆಗಿದೆ, ಹೋಗ್ ವಿಚಾರ್ಸ್ಕೊ ಏನಾಗಿದೆ ಅಂತ.
ಹಂಗ ಇವನ್ಗೆ ಕನ್ನಡಿ ಸಾಕ್ಷಿ ಕೇಳು ಅಂತ ಇದೀಯಾ? ಹೇಳಿದ ಮೇಲೆನೆ ಇಲ್ಲಿಗ್ ಬರ್ತಿರೋದು. ಅವ್ರ ಮಾತನ್ನ ಅನುಮಾನ ಪಡೋ ಅಂತ ಹೆಂಡತಿ ನಾನಲ್ಲ ಅಕ್ಕ. ನಿನ್ ಗಂಡ ತಪ್ಪು ಮಾಡಿದಾನಂದ್ರೆ ಮಾಡಿರ್ತಾನೆ ಅಷ್ಟೇ.
ಹೆದ್ರಿಸಿ ನಿಲ್ಲದ ಧೈರ್ಯ ಇಲ್ದೇ ಹೋದನು ನನ್ ಗಂಡನ್ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾನೆ. ಸುಳ್ಳು ಹೇಳ್ತಾ ಇರೋದು ಅರುಣ್, ನನ್ ಗಂಡ ಅಲ್ಲಮ್ಮ.
ಅಂತ ಕಲೆ ಇರೋದು ನಿನ್ ಗಂಡನ್ ರಕ್ತದಲ್ಲಿ ಅಕ್ಕ.
ಕನಕ!
ಹೌದು, ದೊಡ್ಡ ರೌಡಿ ಪರೋಡಿ ನಿನ್ ಗಂಡ. ಹೊಡಿಬೇಕು ಅನ್ಕೊಂಡ್ರೆ ಯಾರನ್ ಬೇಕಾದ್ರೂ ಹೊಡಿತಾನೆ ನಿನ್ ಗಂಡ.